ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಒಂದು ಸುಂದರ ವಿಡಿಯೋಂದಿಗೆ ಬಂದಿದ್ದೇನೆ. ದಿನಕ್ಕೆ 2 ಬಾರಿ ಕಣ್ಮರೆಯಾಗುತ್ತೆ ಈ ದೇವಾಲಯ. ಈ ದೇವಾಲಯ ಯಾವುದು, ಇರುವಂಥ ಸ್ಥಳ ಯಾವುದು, ಅಲ್ಲಿಗೆ ಹೋಗಬೇಕಾದರೆ ಹೇಗೆ ಹೋಗಬೇಕು, ದರ್ಶನ ಮಾಡೋದಿದ್ರೆ ಯಾವ್ಯಾವ ಸಮಯದಲ್ಲಿ ಮಾಡಬಹುದು, ಎಲ್ಲ ಮಾಹಿತಿಗಳನ್ನು ನಿಮಗೆ ತಿಳಿಸ್ತೇವೆ.
जटाटवीगलज्जलप्रवाहपावितस्थले गलेवलम्ब्य लम्बिताम्बुजङ्गतुङ्गमालिकां ढमड्ढमड्ढमड्ढमन्निनादमड्डमर्वयं चकार चण्डताण्डवं तनोतु नः शिव शिवम्।
ಈ ದೇವಾಲಯ ಸ್ತಂಭೇಶ್ವರ ಮಹಾದೇವ ದೇವಸ್ಥಾನ. ಇದು ಗುಜರಾತ್ನಲ್ಲಿರುವಂಥ ಪ್ರಸಿದ್ಧ ದೇವಸ್ಥಾನಗಳಲ್ಲಿ ಒಂದು. ಇದರ ವಿಶೇಷತೆ ಏನೆಂದರೆ ಈ ದೇವಸ್ಥಾನವು ದಿನದಲ್ಲಿ 2 ಬಾರಿ ಕಣ್ಮರೆಯಾಗುತ್ತದೆ. ಭಕ್ತರು ದರ್ಶನಕ್ಕಾಗಿ ಬಂದರೆ ಇಡೀ ದಿನವೂ ಕೆಲವೊಮ್ಮೆ ಕಾಯಬೇಕಾಗುತ್ತದೆ. ಈ ದೇವಾಲಯವನ್ನು ಸಮುದ್ರದ ಮಧ್ಯದಲ್ಲಿ ನಿರ್ಮಿಸಲಾಗಿದೆ. ಆದ್ದರಿಂದ ಸಮುದ್ರದ ನೀರಿನ ಮಟ್ಟ ಹೆಚ್ಚಾದಾಗಲೆಲ್ಲ ಈ ದೇವಾಲಯವು ಗೋಚರಿಸುವುದಿಲ್ಲ. ನಮ್ಮ ದೇಶದಲ್ಲಿ ಹಿಂದೂ ದೇವರು ಮತ್ತು ದೇವತೆಗಳಿಗೆ ಮುಡಿಪಾದ ಅನೇಕ ಪ್ರಾಚೀನ ದೇವಾಲಯಗಳಿವೆ. ಅವುಗಳು ತಮ್ಮದೇ ಆದ ವಿಶೇಷತೆ ಮತ್ತು ಪ್ರಾಮುಖ್ಯತೆಯನ್ನು ಹೊಂದಿದೆ. ದಿನಕ್ಕೆ 2 ಬಾರಿ ಅದೃಶ್ಯವಾಗುವ ಸ್ತಂಭೇಶ್ವರ ಮಹಾದೇವ ದೇವಾಲಯದ ಬಗ್ಗೆ ನಾವಿಲ್ಲಿ ಮಾಹಿತಿ ನೀಡಲಿಕ್ಕಿದ್ದೇವೆ. ಈ ದೇವಾಲಯವು ಗುಜರಾತಿನ ಜಂಬೂಸರ್ನಲ್ಲಿರುವ ಕವಿ ಕಬೋಯಿ ಎಂಬ ಹೆಸರಿನ ಸಣ್ಣ ಹಳ್ಳಿಯಲ್ಲಿದೆ. ಈ ದೇವಾಲಯವು ಅರಬ್ಬಿ ಸಮುದ್ರ ಹಾಗೂ ಕ್ಯಾಂಬೆ ಕೊಲ್ಲಿಯ ನಡುವೆ ಇದೆ. ಸಮುದ್ರ ತೀರದಿಂದ ಕೆಲವೇ ಮೀಟರ್ ದೂರದಲ್ಲಿದೆ. ದೇವಾಲಯದ ವಾಸ್ತುಶೈಲಿ ಅಸಾಮಾನ್ಯವಾದುದೇನೂ ಅಲ್ಲ, ಆದರೆ ಅದರ ವಿಶಿಷ್ಟ ಸ್ಥಳದಿಂದಾಗಿ ಇದು ಭಾರತದ ಪ್ರಮುಖ ಧಾರ್ಮಿಕ ಸ್ಥಳಗಳಲ್ಲೊಂದಾಗಿದೆ. ಯಾವುದೇ ಭಕ್ತನು ನಿಷ್ಕಲ್ಮಶ ಮನಸ್ಸಿನಿಂದ ಏನೇ ಕೇಳಿಕೊಂಡರೂ ಅದು ಖಂಡಿತವಾಗಿ ಈಡೇರುತ್ತೆ ಎಂದು ನಂಬಲಾಗಿದೆ. ಅಲ್ಲದೆ ಅವರ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತೆ. ಈ ದೇವಾಲಯದಲ್ಲಿರುವ ಶಿವನ ವಿಗ್ರಹವನ್ನು ನೀವು ನೋಡಲು ಬಯಸಿದರೆ ನೀವು ಕನಿಷ್ಠ ಒಂದು ದಿನ ಅಲ್ಲೇ ಉಳಿಯಬೇಕಾಗ್ತದೆ. ಆಗ ಮಾತ್ರ ನೀವು ಈ ಅದ್ಭುತ ದೇವಾಲಯಕ್ಕೆ ಭೇಟಿ ನೀಡಬಹುದು. ಸ್ತಂಭೇಶ್ವರ ದೇವಸ್ಥಾನಕ್ಕೆ ಸಂಬಂಧಿಸಿದಂತೆ ಹಲವಾರು ನಂಬಿಕೆಗಳಿವೆ. ಅದರಲ್ಲಿ ಮುಖ್ಯವಾಗಿ ಶಿವನು ಇಷ್ಟಪಟ್ಟ ಭಕ್ತ ಮಾತ್ರ ಇಲ್ಲಿಗೆ ಬರಬಹುದು. ಪಾಪಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಬಯಸುವವರು ಇಲ್ಲಿಗೆ ಬರಬೇಕು ಎಂದು ಹೇಳಲಾಗ್ತದೆ. ಇದಲ್ಲದೆ ಇಲ್ಲಿಗೆ ಬಂದು ಶಿವನನ್ನು ನಿಜವಾದ ಹೃದಯದಿಂದ ಪೂಜಿಸಿದ ವ್ಯಕ್ತಿಯು ಮೋಕ್ಷವನ್ನು ಪಡೆಯುತ್ತಾನೆ ಎಂಬ ನಂಬಿಕೆಯೂ ಇದೆ. ಆತ್ಮೀಯ ವೀಕ್ಷಕರೇ, ಸ್ತಂಭೇಶ್ವರ ಮಹಾದೇವ ದೇವಸ್ಥಾನದ ಇತಿಹಾಸ ಏನೆಂದರೆ, ಶಿವನ ಪುತ್ರ ಕಾರ್ತಿಕೇಯ ರಾಕ್ಷಸ ತಾರಕಾಸುರನನ್ನು ವಧಿಸುತ್ತಾನೆ. ತಾರಕಾಸುರ ಶಿವನ ಮಹಾನ್ ಭಕ್ತ. ಶಿವನ ಭಕ್ತನ ವಧೆಯನ್ನು ಮಾಡಿದೆ ಎನ್ನುವಂಥ ಒಂದು ಬೇಸರ ಕಾರ್ತಿಕೇಯನಲ್ಲಿ ಉಳಿದು ಬಿಡ್ತದೆ. ಇದರ ಪರಿಹಾರಕ್ಕಾಗಿ ವಿಷ್ಣು ದೇವರಲ್ಲಿ ಕಾರ್ತಿಕೇಯ ಮೊರೆ ಇಡುತ್ತಾನೆ.
ವಿಷ್ಣುದೇವರು ಹೇಳ್ತಾರೆ, ತಾರಕಾಸುರ ರಾಕ್ಷಸ ಸಾಮಾನ್ಯ ಮನುಷ್ಯರಿಗೆ ಅದೇ ರೀತಿ ದೇವಾನುದೇವತೆಗಳಿಗೆ ಅವನು ಹಿಂಸೆ ನೀಡ್ತಾ ಇದ್ದ. ಆದ್ದರಿಂದ ನಿನಗೆ ಯಾವ ಪಾಪ ತಟ್ಟುವುದಿಲ್ಲ ಅವನ ವಧೆಯಿಂದ ಅಂತಾನೆ. ಆದರೂ ಕೂಡ ನಿನಗೆ ಆ ಪಾಪದ ಚಿಂತೆ ಇದ್ದರೆ, ಬೇಸರ ಇದ್ದರೆ ಶಿವನ ದೇವಾಲಯ ನಿರ್ಮಿಸು ಎಂದು ಕಾರ್ತಿಕೇಯನಿಗೆ ವಿಷ್ಣುದೇವರು ಹೇಳ್ತಾರೆ. ಆಗ ಕಾರ್ತಿಕೇಯ ನಿರ್ಮಿಸಿದಂಥ ದೇವಸ್ಥಾನವೇ ಈ ಸ್ತಂಭೇಶ್ವರ ಶ್ರೀ ಮಹಾದೇವ ದೇವಾಲಯ. ಗುಜರಾತಿನ ವಡೋದರದಿಂದ 53 ಕಿಲೋಮೀಟರ್ ದೂರದಲ್ಲಿರುವಂಥ ದೇವಾಲಯವೇ ಮೋಹಿಸಾಗರ್ ಸಂಗಮ್ ತೀರ್ಥ ಸ್ತಂಭೇಶ್ವರ ಶ್ರೀ ಮಹಾದೇವ ದೇವಾಲಯ. ನೀವು ದೇವಾಲಯಕ್ಕೆ ಹೋಗಬೇಕಾದ್ರೆ ಕವಿ ಕಂಬೋಯಿ, ಗುಜರಾತಿನ ಕವಿ ಕಂಬೋಯಿ ಬಸ್ ಸ್ಟಾಪಿಗೆ ಹೋದರೆ ಅಲ್ಲಿಂದ ನೀವು ಆಟೋ ರಿಕ್ಷಾದಲ್ಲಿ, ಅದೇ ರೀತಿ ಕಾರಲ್ಲಿ ಅಥವಾ ಬಸ್ಸಲ್ಲಿ ಕೂಡ ಹೋಗಲಿಕ್ಕಾಗ್ತದೆ. ನೀವು ಟ್ರೈನಲ್ಲಿ ಪಯಣಿಸುವರಾಗಿದ್ದರೆ ನಿಮಗೆ ವಡೋದರ ರೈಲ್ವೆ ಸ್ಟೇಷನ್ನಿಂದ 74 ಕಿಲೋಮೀಟರ್ ದೂರದಲ್ಲಿ ಇದೆ ಕವಿ ಕಂಬೋಯಿ ರೈಲ್ವೆ ಸ್ಟೇಷನ್. ಅದೇ ರೀತಿ ವಿಮಾನದಲ್ಲಿ ನೀವು ಪಯಣಿಸುವರಾಗಿದ್ದರೆ ವಡೋದರ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಅಲ್ಲಿಂದ 81.9 ಕಿಲೋಮೀಟರ್ ದೂರದಲ್ಲಿದೆ ಕವಿ ಕಂಬೋಯಿ. ಯಾವುದೇ ಸಮಸ್ಯೆ ಇಲ್ಲ, ವಡೋದರಕ್ಕೆ ತಲುಪಿದರೆ ಸಾಕು, ಅಲ್ಲಿಂದ ಯಾವುದೇ ಮಾರ್ಗವಾಗಿ ತಾವು ಅಲ್ಲಿಗೆ ಪಯಣಿಸ್ಬೋದು. ಅದರಿಂದ ದೇವರ ದರ್ಶನವನ್ನು ಮಾಡಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಿ. ಜೀವನದಲ್ಲಿ ಒಮ್ಮೆ ವೀಕ್ಷಿಸಬೇಕಾದಂಥ ದೇವಾಲಯ ಗುಜರಾತ್ನಲ್ಲಿ ಇರತಕ್ಕಂಥ ಸ್ತಂಭೇಶ್ವರ ಶ್ರೀ ಮಹಾದೇವ ದೇವಸ್ಥಾನ. ಸಮುದ್ರದಲ್ಲಿ ಇರತಕ್ಕಂಥ ಈ ದೇವಾಲಯ ದಿನಕ್ಕೆ 2 ಬಾರಿ ಕಣ್ಮರೆಯಾಗ್ತದೆ. ಬಹಳಷ್ಟು ವಿಶೇಷತೆಗಳನ್ನು ಹೊಂದಿರತಕ್ಕಂಥ ಈ ದೇವಾಲಯ ಎಲ್ಲರೂ ಒಮ್ಮೆ ಭೇಟಿ ನೀಡಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಿ. ಅದೇ ರೀತಿ ಮುಂದಿನ ಒಂದು ಸುಂದರ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur.